Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಭೂಮಿನ ನೋಡೋಕ್ಕೆ ಶ್ರವಣ್ ಸಂಗೀತ ಹೋಗ್ತಾರೆ. ಭೂಮಿಗೆ ಅವಮಾನ ಮಾಡಿರೋದು ನೆನ್ಪು ಮಾಡಿಕೊಂಡು ಅಳ್ತಿರ್ತಾನೆ ಶ್ರವಣ್. ಶ್ರವಣ್ ಭೂಮಿ ಇಬ್ಬರದು ಸೇಮ್ ಬ್ಲಡ್ ಗ್ರೂಪ್ ಅಂತ ಅಜಿತ್ ಶ್ರವಣ್ಗೆ ಗೊತ್ತಾಗುತ್ತೆ. ಶ್ರವಣ್ ಬ್ಲಡ್ ಡೊನೇಟ್ ಮಾಡ್ತಾನೆ. ಅಜಿತ್ ಟ್ರಾನ್ಸ್ಫರ್ ಕ್ಯಾನ್ಸಲ್ ಮಾಡ್ಸೋಕ್ಕೋಸ್ಕರ ಭೂಮಿ ಈ ರೇಂಜ್ಗೆ ರಿಸ್ಕ್ ಫೇಸ್ ಮಾಡಿದ್ಲು ಅಂತ ಅಜಿತ್ ಹೇಳ್ತಿರ್ತಾನೆ. ಸತ್ಯ ಎಲ್ಲ ಹಾಸ್ಪಿಟಲ್ಗೆ ಹೋಗಿ ನೋಡ್ತಾನೆ, ಬಟ್ ಸಾಕ್ಷಿ ಇರಲ್ಲ. ಸಾಕ್ಷಿ ಮನೆಗೆ ಬರ್ತಾನೆ, ಡೋರ್ ಲಾಕ್ ಆಗಿರುತ್ತೆ. ಸಾಕ್ಷಿ ರಾಣಾ ಮನೇಲಿರ್ತಾಳೆ. ಸಾಕ್ಷಿ ಎಲ್ಲಿದ್ದಾಳೆ ಅಂತ ಸತ್ಯ ಟೆನ್ಷನ್ ಆಗಿರ್ತಾನೆ. ಬುಲೆಟ್ ಫೈರ್ ಆಗಿರೋದು ನೆನ್ಪು ಮಾಡಿಕೊಂಡು ಸಾಕ್ಷಿ ಟೆನ್ಷನ್ ಆಗಿರ್ತಾನೆ. ಸತ್ಯ ಸಾಕ್ಷಿಗೆ ಫೋನ್ ಮಾಡ್ತಾನೆ, ಬಟ್ ಸಾಕ್ಷಿ ಫೋನ್ ಪಿಕ್ ಮಾಡಲ್ಲ. ವಾಯ್ಸ್ ಮೆಸೇಜ್ ಕಳಿಸ್ತಾನೆ ಸತ್ಯ. ಏನಾದರೂ ಒಂದು ರಿಪ್ಲೈ ಮಾಡು ಅಂತ ಪಿ ಎಗೆ ಹೇಳ್ತಾಳೆ ಸಾಕ್ಷಿ. ಸಾಕ್ಷಿ ಸೇಫ್ ಆಗಿದ್ದಾಳೆ ಅಂತ ಸತ್ಯಗೆ ಗೊತ್ತಾಗುತ್ತೆ. ಇವಾಗ ಭೂಮಿ ಹೇಗಿದ್ದಾಳೆ, ಪ್ಲ್ಯಾನ್ ಏನಾಯಿತು ಅಂತ ಟೆನ್ಷನ್ ಮಾಡ್ಕೊತಾನೆ ಸತ್ಯ. ಸತ್ಯ ಭೂಮಿಗೆ ಫೋನ್ ಮಾಡ್ತಾನೆ, ಅಜಿತ್ ಪಿಕ್ ಮಾಡ್ತಾನೆ. ನೀನು ಯಾಕೆ ಫೋನ್ ರಿಸೀವ್ ಮಾಡ್ತಿದ್ದೀಯಾ ಅಂತ ಸತ್ಯ ಅಜಿತ್ನ ಕೇಳ್ತಾನೆ. ನಿಮ್ಮನ್ನ ನಂಬಿ ಭೂಮಿನ ಕಳಿಸಿದ್ಕೆ ಭೂಮಿ ಈ ಕಂಡೀಷನಲ್ಲಿದ್ದಾಳೆ ಅಂತ ಅಜಿತ್ ಸತ್ಯ ಮೇಲೆ ಸೆಟ್ ಮಾಡ್ಕೊಂಡು ಬೈತಾನೆ. ಸತ್ಯಗೆ ಶಾಕ್ ಆಗುತ್ತೆ. ಅಜಿತ್ ಫೋನ್ ಕಟ್ ಮಾಡ್ತಾನೆ. ಭೂಮಿನ ಬಿಟ್ಟು ಬರಬಾರ್ದಾಗಿತ್ತು ಅಂತ ಸತ್ಯಗೆ ಅನಿಸ್ತಿರುತ್ತೆ. ಭೂಮಿ ನೋಡೋಕ್ಕೆ ಅಂತ ಓಡ್ತಾನೆ ಸತ್ಯ. ಶ್ರವಣ್ ಜೊತೆ ಹಾಸ್ಪಿಟಲ್ಗೆ ಯಾಕೆ ಹೋಗಲಿಲ್ಲ, ಭೂಮಿ ಶ್ರವಣ್ ಮಗಳು ಅನ್ನೋ ವಿಷಯ ರಿವೀಲ್ ಆದರೆ ನಿನಗೆ ಗೇಟ್ ಪಾಸ್ ಸಿಗುತ್ತೆ ಅಂತ ದೇವಯಾನಿ ಅಶ್ವಿನಿಗೆ ಹೇಳ್ತಾಳೆ. ದೇವಯಾನಿ ಅಶ್ವಿನಿ ಡ್ರಾಮಾ ಮಾಡಿಕೊಂಡು ಹಾಸ್ಪಿಟಲ್ಗೆ ಹೋಗ್ತಾರೆ. ಸತ್ಯನೂ ಹಾಸ್ಪಿಟಲ್ಗೆ ರೀಚ್ ಆಗ್ತಾನೆ. ರಾಣಾ ಮನೆಗೆ ಹೋಗಿ ಬರ್ತೀನಿ ಅಂತ ಶ್ರವಣ್ ಹೊರಡ್ತಾನೆ. ನೀವು ಹೋಗೋದು ಬೇಡ, ನಾನು ಲೀಗಲ್ ಆ್ಯಕ್ಷನ್ ತಗೊಳ್ತೀನಿ ಅಂತ ಅಜಿತ್ ಹೇಳ್ತಾನೆ. ಸಂಗೀತ ರಮಣ್ ಶ್ರವಣ್ನ ತಡೀತಾರೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala Studio ನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.